ಹಾಯ್, ನಮಸ್ತೆ ಗೆಳೆಯರೇ, ಎಲ್ಲರೂ ಹೆಂಗದಿರಪ್ಪ? ಆರಾಮದಿರಿ ಅಂತ ತಿಳ್ಕೊತೀನಿ. ನಾನು ಆರಾಮದೀನಿ. ಇವತ್ತೇನಪ್ಪ ಅಂತಂದ್ರೆ ನಮ್ಮದು ಒರಿಜಿನಲ್ ಭಾಷೆದಾಗ ಮಾತಾಡಕತ್ತೇನೆ ರೀ. ಅಂದ್ರೆ ಇಷ್ಟು ದಿನ ಏನು ಮಾತಾಡ್ತಿದ್ನಲ್ಲ ಅದು ಬಿಟ್ಟು ಈಗ ನಾನೇನು ನಮ್ಮದು ಏನು ರೂಢಿ ಭಾಷೆ ಅಂತಾರಲ್ಲ, ಆಡು ಭಾಷೆ, ಈಗ ಅಂಥ ಭಾಷೆದಾಗ ಮಾತಾಡಕತ್ತೇನೆ ರೀ. ನೋಡ್ರಪ್ಪ, ಕುರಿ ನಾ ಭಾಷೆ ಮಾತಾಡಕತ್ರೆ ಕುರಿನೂ ನನ್ನ ನೋಡಕತ್ತೈತಿ, ಎದ್ದು ಮಕ್ಕೊಂಡಿದ್ದು ಕುರಿ. ಏನಪ್ಪ ಇವತ್ತೊಂದು ವಿಷಯ ಅಂತಂದ್ರೆ, ಕುರಿಗಳಿಗೆ ಹಸಿ ಮೇವಿನ ಪ್ರಾಮುಖ್ಯತೆ ಏನು, ಹಸಿ ಮೇವು ಹಾಕ್ಬೇಕಾ ಬೇಡ ಟಗರುಗಳಿಗೆ, ವಿವರನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದನ ನೋಡಾಕತ್ತೀರಪ್ಪ ಅಂಥವ್ರು ಬಡ ಬಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಣ್ಣರ. ಮತ್ತು ಈ ವಿಡಿಯೋನ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಯಾವತ್ತೂ ಇರಲಿ ಅಂತ ಹೇಳ್ತೀನಿ. ಈಗೇನಪ್ಪ ಅಂತಂದ್ರೆ, ಟಗರುಗಳಿಗೆ ಹಸಿಮೇವು ಹಾಕ್ಬೇಕು ಬ್ಯಾಡ್ರಿ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಏನಪ್ಪ ಅಂತಂದ್ರೆ, ಟಗರುಗಳಿಗೆ ಆಗಲಿ ಆಡುಗಳಿಗೆ ಆಗಲಿ ಯಾವುದಾಗಲಿ ಹಸಿ ಮೇವು ಅಷ್ಟೇ ಮುಖ್ಯ ಇರ್ತೈತಿ. ಯಾಕಂದ್ರೆ ಒಣ ಮೇವಿನ ಜೋಡಿ ಒಣ ಮೇವಿನ ಜೋಡಿ ಹಸಿ ಮೇವು ಅಷ್ಟೇ ಭಾಳ ಬೇಕಾಕತಿ. ಯಾಕಂದ್ರೆ ಅದು ಒಂದು ಇಂಪಾರ್ಟೆಂಟ. ಯಾವತ್ತೂ ನಾವು ಬರೀ ಬೇಳೆ ಸಾಂಬಾರು ಬೇಳೆ ಸಾಂಬಾರು ತಿಂದ್ರೆ ನಮ್ಗೆ ಹೆಂಗೆ ಒಂಥರ ಜಡ್ಡು ಹಿಡ್ಕೊಂಡಿರ್ತೈತಲ್ಲ ರೀ, ಹಂಗೆ ಅವಕ್ಕೂ ಒಂಥರ ಹಸಿ ಮೇವು ಅನ್ನೋದು ಚೇಂಜಸ್ ಬಾಡಿಗೆ. ಈಗ ಎಷ್ಟು ದಿನ ಒಣ ಮೇವು ಹಾಕೋತ ಬರ್ತೀರಿ, ಬರೀ ಒಣ ಮೇವು ಅಂತಂದ್ರೆ ಟಗರುಗಳಿಗೆ ಒಣ ಮೇವು ಅಂತಂದ್ರೆ ಅದು ಅಷ್ಟು ಇರ್ತೈತಿ, ಇಲ್ಲ ಅಂತ ಅನ್ನಂಗಿಲ್ಲ. ಏನಪ್ಪ ಅಂದ್ರೆ ಕೆಲವೊಬ್ಬರು ಹಾಕೋದಿಲ್ಲ, ಯಾಕಂದ್ರೆ ಅದು ಉಚ್ಚಿ ಭಾಳ ಹೋಯ್ತೈತಿ ಹಸಿ ಮೇವು ಹಾಕಿದ್ರೆ ಮತ್ತು ಬೆಳೆಯಂಗಿಲ್ಲ ಅಂತ ಹೇಳ್ತಾರೆ. ಅದು ಇರಲಿ, ಅವ್ರವ್ರ ಅಭಿಪ್ರಾಯ ಅವ್ರವ್ರು ತಿಳಿಸ್ತಾರೆ, ಇಲ್ಲ ಅನ್ನಂಗಿಲ್ಲ. ಮತ್ತೇನಪ್ಪ ಅಂದ್ರೆ ನಾವು ಹಸಿ ಮೇವು ಹಾಕ್ತೇವೆ ರೀ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತೈತಲ್ಲ ನೋಡಿರಿ, ಈಗ ನಾನು ಹಸಿ ಮೇವು ಹಾಕ್ತೇನೆ. ಕೆಲವೊಂದು ಒಂದು ದಿವ್ಸಕ್ಕೆ ಒಂದು ಇಷ್ಟಂತ ಲಿಮಿಟ್ ಅಂದ್ಮ್ಯಾಗ ಹಸಿ ಮೇವು ಹಾಕ್ತೇನೆ ರೀ ನಾನು. ಈಗ ಎಲ್ಲ ಟೈಮಿಗೂ ಹಸಿ ಮೇವು ಹಾಕಂಗಿಲ್ಲ, ಕೆಲವೊಂದು ಟೈಮ್ ಅದು ಒಂದಿಷ್ಟು ಟೈಮ್ ಇರ್ತೈತಿ, ಅಷ್ಟು ಟೈಮಿಗೆ ಅಷ್ಟಿಷ್ಟು ಅಂತೇಳಿ ಹಸಿ ಮೇವು ಅಂತ ಹಾಕ್ತೇವೆ. ಈ ಒಣ ಮೇವು ಹಾಕಿ ಜೋಡಿನ ಹಸಿ ಮೇವು ಹಾಕಬೇಕು ರೀ. ಯಾಕಂತಂದ್ರೆ ಅದು ಬಾಡಿ ಚೇಂಜಸ್ಗೆ ಹಸಿ ಮೇವು ಭಾಳ ಇಂಪಾರ್ಟೆಂಟ್ ಆಕತ್ರಿ. ನಮ್ಮ ಟಗರುಗಳಿಗೆ ನಾವು ಹಿಂಗೆ ಹಾಕ್ತೇವೆ ರೀ. ಆದರೆ ನಿಮ್ಮ ನಿಮ್ಮ ಅಭಿಪ್ರಾಯ ಹೆಂಗ್ರಪ್ಪ ಅಂತಂದ್ರೆ ನಿಮ್ಗೆ ಗೊತ್ತು ಅದು. ಯಾಕಂದ್ರೆ ನಾವು ಮಾತ್ರ ಈಗ ಬಾಡಿ ಚೇಂಜಸ್ ಆಗಲಿ, ಈಗ ನಾವು ಹೆಂಗೆ ನೋಡ್ರಿ, ಬರೀ ಬೇಳೆ ಸಾಂಬಾರು ತಿಂದು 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 ನಮ್ಮ ಬಾಡಿಗೆ ಹೆಂಗೆ ಆಗಿರ್ತೈತಲ್ಲ, ನಾವು ಏನಾರು ಚೇಂಜಸ್ ಮಾಡಿ ನಾನ್ ವೆಜ್ಜು ವೆಜ್ಜು ಈ ಥರ ಎಲ್ಲ ಹೆಂಗೆ ಚೇಂಜ್ ಮಾಡ್ಕೊತೀವಲ್ಲ ರೀ, ಹಂಗೆ ಅವಕ್ಕೂ ಬಾಡಿಗಳಿಗೆ ಬೇಕಾಕೈತೆ ರೀ. ಹಸಿ ಮೇವೂ ಬೇಕು, ಒಣ ಮೇವೂ ಬೇಕು. ಮತ್ತು ಅವಕ್ಕೆ ಏನು ಫೀಡ್ ಅಂತ ಹಾಕ್ತೇವಲ್ಲ ನಾವು, ಈ ಥರ ಅವಕ್ಕೂ ಚೇಂಜಸ್ ಆದಾಗ ಅವು ಒಂದು ಬೆಳವಣಿಗೆ ಆಗಕ್ಕೆ ರೀ ಒಂದು ಇದು ಸಿಗ್ತೈತಿ ಅವಕ್ಕೆ, ಒಂದು ಪೌಷ್ಟಿಕ ಆಹಾರ ಅಂತೇವಲ್ಲ ನಾವು, ಹಂಗೆ ಒಂದು ಸಿಗ್ತೈತೆ ರೀ. ಅದಕ್ಕೇನಪ್ಪ ಅಂತಂದ್ರೆ ಹಸಿ ಮೇವು ಹಾಕಿರಿ, ಇಲ್ಲ ಅನ್ನಂಗಿಲ್ಲ. ಅವಕ್ಕೂ ಒಂದು ಬಾಡಿಗೆ ಒಂದು ಚೇಂಜಸ್ ಇರ್ತೈತಿ ಮತ್ತು ಬೆಳ್ಯಾಕೂ ಒಂದು ಅನುಕೂಲ ಆಕೈತಿ. ಕೆಲವೊಬ್ರು ಹೇಳ್ತಾರೆ ರೀ, ಇಲ್ಲ ಅನ್ನಂಗಿಲ್ಲ, ಹಸಿ ಮೇವು ಹಾಕಬಾರ್ದು, ಒಟ್ಟು ಹಾಕಬಾರ್ದು ಅಂತೇಳಿ. ಯಾವುದೋ ನೀವು ಟಗರುಗಳಿಗಾಗಲಿ ಯಾವುದರಾಗಲಿ ಈಗ ಮನುಷ್ಯರಿಗಾಗಲಿ ಯಾವುದೋ ಒಂದಾದ್ರೂ ಚೇಂಜಸ್ ಅನ್ನೋದು ಇರ್ಬೇಕು ರೀ ಬಾಡಿಗೆ. ಅದಕ್ಕೇನಪ್ಪ ಅಂದ್ರೆ ಹಸಿ ಮೇವು ಹಾಕಲೇಬೇಕಂತೇಳಿ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಒಂದು ಅಭಿಪ್ರಾಯ ಏನೈತೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ರಿಗೂ ನನ್ನ ವಂದನೆಗಳು.